ಮಾಧ್ಯಮ ಅಂದರೆ ಅವ್ನು ದುಡ್ಡು ಕೊಟ್ಟು ಮೂರು ರೂಪಾಯಿ ದುಡ್ಡು ಕೊಟ್ಟು ತೊಗೋಬೇಕಾದ್ರೆ ಮೂರು ರೂಪಾಯಿ ಇಷ್ಟಿಗೆ ತಕ್ಕಂಥ ವಿಷಯ ಇದ್ರೆ ಮಾತ್ರ ಅವ್ನು ಕೊಂಡ್ಕೊಳ್ತಾನೆ. ಅಂದರೆ ಮಾರೋರ್ಗೂ ಲಾಭ ಇಲ್ಲ, ಪ್ರಿಂಟ್ ಮಾಡೋರ್ಗೂ ಲಾಭ ಇಲ್ಲ, ಬರೆಯೋರ್ಗೂ ಗುರುತಿರೋದಿಲ್ಲ. ಕ್ಯಾಪ್ಷನ್ ನೋಡೇ ಜನ ತಗೊಳ್ಳೋದು. ಈ ಸಂಜೆ ಪತ್ರಿಕೆನ ಎಂಟು ಎಂಟು ಕಾಲಂ ಸುದ್ದಿ ನೋಡೇ ಪತ್ರಿಕೆ. ಅದನ್ನೇ ದಿನ ಹೇಳೋ ರಾಮಚಂದ್ರಿಗೆಲ್ಲರೂ ಕ್ಯಾಪ್ಷನ್ ಭಾಳ ಮುಖ್ಯ, ಕ್ಯಾಪ್ಷನ್ ಭಾಳ ಮುಖ್ಯ ಅಂತ. ನಾವು ಕೆಲಸ ಮಾಡ್ತೀವಿ. ಯಾಕೆಂದರೆ ಒಂದು ಪತ್ರಿಕೋದ್ಯಮ ನಮ್ಮ ನಮ್ಮ ಪತ್ರಿಕೋದ್ಯಮ ಶುರುವಾಗಿ ಮೂವತ್ತ ಏಳು ವರ್ಷ ಆಯಿತು.
ನನಗೂ ಈ ಈ ಸಂಜೆ ಅಭಿಮಾನಿ ಬಳಗಕ್ಕೆ ಬಹಳ ನಂಟು, ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಆಗಿದೆ.
ಈಶ್ವರ್ ಸಣಕಲ್ಲ ಒಂದು ಪದ್ಯವನ್ನು ಹೇಳ್ತಾರೆ, ಜಗವೆಲ್ಲ ನಗುತ್ತಿರಲಿ ಜಗದಳಿಯು ನನಗಿರಲಿ, ನಾಂಗಳಲು ಜಗವೆನ್ನ ಎತ್ತಿಕೊಳ್ಳದೆ, ನಾನಕ್ಕು ಜಗ ಅಳಲು ನೋಡಬಹುದು. ಅಂದ್ರೆ ಅವರಲ್ಲಿ ಒಳಗಿರುವಂತ ನೋವುಗಳನ್ನ ನಗುವಲ್ಲಿ ನಮ್ಮ ಕಾರ್ಮಿಕರಿಗೆ ಹೇಳಿ ಯಾವ ಹತ್ತನೇ ತಾರೀಕು ಹತ್ತನೇ ತಾರೀಕಿಗೆ ಸಂಬಳವನ್ನು ಕೊಡುವಂಥದ್ದು.
ಸ್ಥಾಪಕ ಅಧ್ಯಕ್ಷರಾದಂತಹ ಅಮರ್ನಾಥ್ ಗೌಡ್ರು ಇದ್ದಾರೆ, ಅವರನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಹಾಗೆ ನಮ್ಮ ಸಂಸ್ಥೆಯ ವ್ಯವಸ್ಥಾಪಕರು ಸುರೇಶ್ ಸರ್ ಇದ್ದಾರೆ, ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಂತಾ ಇದ್ದೀನಿ. ಹಾಗೆ ನಮ್ಮ ಸಂಪಾದಕರಾದಂತಹ ಟಿ ವೆಂಕಟೇಶ್ ಅವರು ಕೂಡ ವೇದಿಕೆಯನ್ನು ಆಸೀನರಾಗಬೇಕು ಅಂತ ಕೇಳ್ಕೊಂತಾ ಇದ್ದೀನಿ. ನಮಗೆ ಪ್ರತಿದಿನ ಒಂದು ಪರೀಕ್ಷೆ ಇರುತ್ತೆ. ಆ ಪರೀಕ್ಷೆಯಲ್ಲಿ ತೇರ್ಗಡೆ ಆಗಬೇಕು ಅಂತಂದ್ರೆ ನಮ್ಮ ಮಾಸ್ಟ್ರು ಸಂಪಾದಕರು ಇರಬೇಕು ನಮ್ಗೆ ಯಾವಾಗಲೂ. ಅವರು ನಮಗೆ ತಿದ್ದಿ ತೀಡಿ ತಿದ್ದಿ ತೀಡಿ ನಮಗೆ ಒಂದು ಸರಿ ದಾರಿಗೆ ತರುವಂತಹ ಒಂದು ಕರ್ತವ್ಯ ಮಾಡ್ತಾ ಇದ್ದಾರೆ. ಇದರಿಂದಾಗಿ ನಾವು ಇಷ್ಟು ದೂರ ಬಂದಿದ್ದೀವಿ, ಪತ್ರಿಕೆ ಕೂಡ ಇಷ್ಟು ದೂರ ಬೆಳೆದಿದೆ. ಅಭಿಮಾನಿ ದೇವರುಗಳು ಅಂತ ಅದನ್ನು ಪಾಲಿಸ್ತಾರೆ. ನಮ್ಮನ್ನೇ ನಾವು ಯಾವುದು ನಮ್ಮ ನೌಕರರಂತ ಕಂಡಿಲ್ಲ ಯಾವತ್ತೂ. ನೀವಿದ್ರೆ ನಾವು ಅಂತ ಹೇಳ್ತಾರೆ, ನೀವೇ ನಮಗೆ ಬೆನ್ನೆಲುಬು ಅಂತ ಹೇಳ್ತಾರೆ. ನಿಮ್ಮಿದ್ರೆ ನೀವು ಮಾಡಿದ್ರೆ ನನಗೆ ಅದೇ ಖುಷಿ ಆಗುತ್ತೆ, ನಾನು ಮಾಲೀಕನಲ್ಲ ನೀವೇ ಮಾಲೀಕರು ಅಂತ ಹೇಳ್ತಾರೆ. ಅಂತ ದೊಡ್ಡ ಗುಣದಲ್ಲಿ ನಾವೆಲ್ಲ ಇರೋದು ನಮ್ಮ ಸೌಭಾಗ್ಯ ಅಂತ ಅನ್ಕೊಂತೀನಿ. ಮೊದಲಿಗೆ ನಮ್ಗೆ ಇವತ್ತು ದೂರದ ಅಮೆರಿಕದಲ್ಲಿದ್ದರೂ ಕೂಡ ಕನ್ನಡದ ಬಗ್ಗೆ ಅಪಾರವಾದಂಥ ಒಂದು ಕಾಳಜಿ ಹೊಂದಿ ನಮ್ಮ ದೇಶಕ್ಕೆ, ನಮ್ಮ ನಾಡಿಗೆ ಏನಾದರೂ ಒಂದು ಕೊಡುಗೆ ಕೊಡಬೇಕು ಅಂತ ಸದಾ ತುಡಿಯುವಂತಹ ಒಂದು ಅಮರನಾಥ್ ಗೌಡರು ಬಂದಿದ್ದಾರೆ. ಅದು ನಮ್ಮ ಸೌಭಾಗ್ಯ ಇವತ್ತಲ್ಲಿ ಇರೋದವರು. ಅವರನ್ನ ನಮ್ಮ ಅನಿಲ್ ಅವರು ಸ್ವಾಗತಿಸಬೇಕು ಅಂತ ಕೇಳ್ಕೊಂತೀನಿ.
ಅದೇ ರೀತಿ ನಮ್ಮ ಸಂಪಾದಕರಾದಂತಹ ಟಿ ವೆಂಕಟೇಶ್ ಅವರಿಗೆ ಪುಷ್ಪಗುಚ್ಛ ನೀಡಿ ಸ್ವಾಗತಿಸಬೇಕು ಅಂತ ಕೋರ್ಕೊಂತೀನಿ. ಅದೇ ರೀತಿ ನಮ್ಮ ವ್ಯವಸ್ಥಾಪಕರಾದಂತಹ ಸುರೇಶ್ ಅವ್ರಿಗೂ ಕೂಡ ಹೂಗುಚ್ಛ ನೀಡಿ ಸ್ವಾಗತಿಸಬೇಕು ಅಂತ ಕೋರ್ತೀನಿ. ನಮ್ಮ ಅಭಿಮಾನಿ ಸಮೂಹದ ನಿರ್ದೇಶಕರಾದಂತಹ ದಿವಾಕರ್ ಅವರು ಬಂದಿದ್ದಾರೆ, ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು ಸರ್. ಈಗ ನಮ್ಮ ಅನಿಲ್ ಅವರು ಒಂದು ಪ್ರಾಸ್ತಾವಿಕವಾಗಿ ಮಾತಾಡಬೇಕು ಅಂತ ಕೇಳ್ಕೊತೀನಿ.
ನಮ್ಮ ಈ ಸಂಜೆ ಪತ್ರಿಕೆಯಿಂದ ಹೋದವರೇ ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ಇದ್ರು, ಎಲ್ಲಿದ್ರು ನಾವು ಈ ಸಂಜೆಯಲ್ಲಿ ಮಾಡಿದ್ದೆ ಅಂತ ಹೇಳೋರು. ಇವತ್ತು ಪಬ್ಲಿಕ್ ಟಿವಿ ರಂಗಣ್ಣರೇ ಅದೊಂದು ಕಾರ್ಯಕ್ರಮದಲ್ಲಿ ಹೇಳ್ತಿದ್ರು, ಹದಿನೈದು ದಿವಸ ಹೆಚ್ಚು ಕಡಿಮೆ ಆಗಿದ್ರೆ ನಾನು ಈ ಸಂಜೆಲಿ ಕೆಲಸ ಮಾಡ್ತಿದ್ದೆ, ನಾನು ಆಮೇಲೆ ಕನ್ನಡ ಉದಯವಾಣಿಗೆ ಅದಕ್ಕೆ ಸೇರ್ಕೊಂಡೆ. ಹಾಗೆ ಒಂದು ಸಂಸ್ಥೆ ನಡೆಸಬೇಕಾದ್ರೆ ಎಷ್ಟು ನೋವುಗಳನ್ನ ತಿನ್ಬೇಕು ಅದನ್ನ ಕಾರ್ಮಿಕರಿಗೆ ಹೇಳಕ್ಕಾಗೋದಿಲ್ಲ, ಅದು ಆ ಸಂಸ್ಥೆನ ನಡೆಸೋರಿಗೆ ಗೊತ್ತಿರುತ್ತೆ. ಈಶ್ವರ್ ಸಣಕಲ್ಲ ಒಂದು ಪದ್ಯವನ್ನು ಹೇಳ್ತಾರೆ, ಜಗವೆಲ್ಲ ನಗುತ್ತಿರಲಿ ಜಗದಳಿಯು ನನಗಿರಲಿ, ನಾನೆಳಲು ಜಗವೆನ್ನ ಎತ್ತಿಕೊಳ್ಳದೆ, ನಾನಕ್ಕು ಜಗ ಅಳಲು ನೋಡಬಹುದು. ಅಂದ್ರೆ ಅವರಲ್ಲಿ ಒಳಗಿರುವಂತ ನೋವುಗಳನ್ನ ನಗುವಲ್ಲಿ ನಮ್ಮ ಕಾರ್ಮಿಕರಿಗೆ ಹೇಳಿ ಯಾವ ಹತ್ತನೇ ತಾರೀಕು ಹತ್ತನೇ ತಾರೀಕಿಗೆ ಸಂಬಳವನ್ನು ಕೊಡುವಂಥದ್ದು. ನಮ್ಮ ರಾಜ್ಯದ ಎಲ್ಲ ಚಾನೆಲ್ಗಳು ಕೂಡ ಆರು ತಿಂಗಳು ಸಂಬಳವನ್ನು ಕೊಟ್ಟಿರ್ಲಿಲ್ಲ. ಆದ್ರೆ ಕೊರೋನಾ ಬಂದಾಗ ಅದೇ ಹತ್ತನೇ ತಾರೀಕು ನಮಗೆ ಸಂಬಳವನ್ನು ಕೊಟ್ಟು ನಮ್ಮನ್ನು ನಡೆಸಿದ್ದು ನಮ್ಮ ಈ ಸಂಜೆ.
ಸಮಸ್ತ ಕನ್ನಡಿಗರ ಧ್ವನಿಯಾದ ಈ ಸಂಜೆ ಪತ್ರಿಕೆಗೆ ಮೂವತ್ಮೂರನೇ ವಾರ್ಷಿಕೋತ್ಸವದ ಸಂಭ್ರಮ. ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. ಈ ವೇಳೆ ಈ ಸಂಜೆ ಪತ್ರಿಕೆಯ ಸಂಪಾದಕ, ಅಭಿಮಾನಿ ಸಮೂಹ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರೂ ಆದ ಟಿ ವೆಂಕಟೇಶ್ ಅವರು ಮಾತನಾಡಿ, ನಾನು ಮಾಧ್ಯಮ ಕ್ಷೇತ್ರದಲ್ಲಿ ತೊಡಗಿಕೊಂಡು ಮೂವತ್ತೆಂಟು ವರ್ಷಗಳು ಆಗಿವೆ. ಅದರಲ್ಲಿ ನಮ್ಮ ಈ ಸಂಜೆ ಪತ್ರಿಕೆ ಮೂವತ್ಮೂರನೇ ವರ್ಷಕ್ಕೆ ದಾಪುಗಾಲಿಟ್ಟಿದೆ. ಈ ಪತ್ರಿಕೆಯು ಈ ನಾಡಿಗೆ ಸುಮಾರು ಎರಡರಿಂದ ಮೂರು ಸಾವಿರ ಪತ್ರಕರ್ತರನ್ನ ಮಾಧ್ಯಮ ಕ್ಷೇತ್ರಕ್ಕೆ ಕೊಡುಗೆಯಾಗಿ ನೀಡಿದೆ.
ಇಂದು ಕೈಯಲ್ಲಿ ಮೊಬೈಲ್ ಇರುವವರು ಯಾರೇ ಇದ್ರೂ ಅವರು ಪತ್ರಿಕೋದ್ಯಮ ಮಾಡಬಹುದಾದ ಕಾಲ ಇದು. ಇಂತಹ ಸ್ಥಿತಿಯಲ್ಲಿ ಪತ್ರಕರ್ತರು ಹಾಗೂ ಪತ್ರಿಕೆಗಳು ಇದನ್ನ ಮೀರಿ ಏನನ್ನ ಮಾಡೋಕೆ ಸಾಧ್ಯ ಎಂದು ಅಗತ್ಯವಾಗಿ ಯೋಚಿಸಬೇಕಾಗಿದೆ. ಡಿಜಿಟಲ್ ಮತ್ತು ವಿದ್ಯುನ್ಮಾನ ಮಾಧ್ಯಮಗಳ ಹಾವಳಿ ಎಷ್ಟೇ ಆದ್ರೂ ಮಾಧ್ಯಮದ ಸುದ್ದಿಗಳು ದಾಖಲೆಯಾಗಿ ಉಳಿಯುತ್ತವೆ. ಪಾಶ್ಚಿಮಾತ್ಯ ದೇಶಗಳಲ್ಲಿ ಮತ್ತೆ ಮುದ್ರಣ ಮಾಧ್ಯಮಕ್ಕೆ ಆದ್ಯತೆ ಸಿಗಲಾರಂಭಿಸಿದೆ ಎಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು.
ಅಕ್ಕ ಸಂಸ್ಥಾಪಕರು ಹಾಗೂ ನಮ್ಮ ಈ ಸಂಜೆಯ ಬಂಧುಗಳು, ಆತ್ಮೀಯರು ಶ್ರೀ ಅಮರನಾಥ್ ಗೌಡರಿಗೆ ನಮಸ್ಕಾರ. ಹಾಗೆ ನಮ್ಮ ಸ್ನೇಹಿತರು ಮತ್ತು ಕೆ ಎಸ್ ಎಫ್ ಸಿ ನಮಗೆ ಸಹಾಯ ಮಾಡಿರ್ತಕ್ಕಂಥ ಡಿ ಜಿ ಎಂ ಸ್ಥಾನದಲ್ಲಿದ್ದು ಇವತ್ತು ನಮ್ಮ ಸಂಸ್ಥೆಗೆ ಆಧಾರ ಸ್ತಂಭ ಆಗಿದ್ದಾರೆ ಸುರೇಶ್ ಅವರು, ನಮ್ಮ ಬೀಗರು ಯೋಗೀಶ್ ಅವರು, ಎಲ್ಲ ಮಿತ್ರರೇ. ಸಂಗಮ್ ಸುರೇಶ್ ಹೆಸರೇ ಚಂದ, ಮಾತು ಚಂದ, ಹಾಂ ಯಾವುದೇ ಸ್ವಾರ್ಥ ಇಲ್ಲದೆ ಪತ್ರಿಕೆ, ಯಾಕೆಂದ್ರೆ ಫೀಲ್ಡಲ್ಲಿ ಕೆಲಸ ಮಾಡೋದು ನಾವು ಹೊಗಡೆ ಮಾಡ್ತೀವಿ, ಅವರು ಜನಗಳ ಭಾವನೆಗಳ ಅರ್ಥ ಮಾಡ್ಕೊಳ್ಳೋರು, ಅವರು ಅವ್ರ ಮಾತು ನೂರಕ್ಕೆ ನೂರು ಸತ್ಯ. ಕ್ಯಾಪ್ಷನ್ ನೋಡೇ ಜನ ತಗೊಳ್ಳೋದು. ಈ ಸಂಜೆ ಪತ್ರಿಕೆನ ಎಂಟು ಎಂಟು ಕಾಲಂ ಸುದ್ದಿ ನೋಡೇ ಪತ್ರಿಕೆ. ಅದನ್ನೇ ದಿನ ಹೇಳೋ ರಾಮಚಂದ್ರಿಗೆ ಹೇಳೋದು, ಕ್ಯಾಪ್ಷನ್ ಭಾಳ ಮುಖ್ಯ, ಕ್ಯಾಪ್ಷನ್ ಭಾಳ ಮುಖ್ಯ ಅಂತ. ನಾವು ಕೆಲಸ ಮಾಡ್ತೀವಿ. ಯಾಕೆಂದರೆ ಒಂದು ಪತ್ರಿಕೋದ್ಯಮ, ನಮ್ಮ ನಮ್ಮ ಪತ್ರಿಕೋದ್ಯಮ ಶುರುವಾಗಿ ಮೂವತ್ತ ಏಳು ವರ್ಷ ಆಯಿತು. ನಿಮಗೆಲ್ಲ ಗೊತ್ತಿದೆಯೋ ಗೊತ್ತಿಲ್ಲ. ಅಭಿಮಾನಿ, ಅರಗಿಣಿ ಮತ್ತು ಇತರ ಪತ್ರಿಕೆಗಳು. ಅದು ಇಲ್ಲಿ ಈಗ ಸವಾಲು. ಹೋದ ವರ್ಷ ಆಚೆ ಕೊರೋನಾ ಬರೋಕ್ಕೆ ಮುಂಚೆ ಒಂದು ವರ್ಷ ನಾವು ಮಾತಾಡ್ದಾಗಿದ್ವಿ. ನಮ್ಮ ಜವಾಬ್ದಾರಿ ಜಾಸ್ತಿ ಇದೆ. ನಮ್ಮ ಕಾಂಪಿಟೇಟ್ರು ಎಲೆಕ್ಟ್ರಾನಿಕ್ ಮೀಡಿಯಾ, ನಾವು ಅವ್ರ ಮಾತನ್ನು ನಾನು ಒಪ್ಕೊತೀನಿ. ನಾವು ಇನ್ವೆಸ್ಟಿಗೇಷನ್ ರಿಪೋರ್ಟಿಂಗ್ ಮಾಡಬೇಕು, ಸ್ವಲ್ಪ ಕಷ್ಟ ಶ್ರಮ ಪಡಬೇಕು ಅಂತ ಹೇಳಿದೆ. ಯಾರೂ ಇದನ್ನು ತಲೆಗೆ ಹಾಕ್ಕೊಂಡಿಲ್ಲ. ಸ್ವಲ್ಪ ಈಗ ಸ್ವಲ್ಪ ತಲೆ ತುಂಬಿದ್ರು ಸುರೇಶ್ ಅವರು. ಅದನ್ನು ನೀವು ಕೂಡ ಸೀರಿಯಸ್ ತೊಗೋಬೇಕಾಗುತ್ತೆ. ಮಾಧ್ಯಮ ಅಂದರೆ ಅವ್ನು ದುಡ್ಡು ಕೊಟ್ಟು ಮೂರು ರೂಪಾಯಿ ದುಡ್ಡು ಕೊಟ್ಟು ತೊಗೋಬೇಕಾದ್ರೆ ಮೂರು ರೂಪಾಯಿ ವಿಷಯಕ್ಕೆ ತಕ್ಕಂಥ ವಿಷಯ ಇದ್ದರೆ ಮಾತ್ರ ಅವ್ನು ಕೊಂಡು ಕೊಡ್ತಾರೆ. ಅಂದರೆ ಮಾರೋರ್ಗೂ ಲಾಭ ಇಲ್ಲ, ಪ್ರಿಂಟ್ ಮಾಡೋರ್ಗೂ ಲಾಭ ಇಲ್ಲ, ಬರೆಯೋರ್ಗೂ ಗುರುತಿರೋದಿಲ್ಲ. ಇನ್ಮೇಲೆ ಜವಾಬ್ದಾರಿ ಜಾ ನಾಳೆಯಿಂದ ಹೆಚ್ಚಿಗೆ ಜವಾಬ್ದಾರಿ ತಗೊಂಡು ಏನು ಮಾಡಬೇಕು, ಹೊಸ ಸವಾಲೀಗ ನಮ್ಮೊಬ್ಬರಿಗೆ ಸವಾಲು, ಮುದ್ರಣ ಮಾಧ್ಯಮಕ್ಕೆ ಸವಾಲಿದು. ಮುದ್ರಣ ಮಾಧ್ಯಮ ಸಹ ತಿಳ್ಕೊಂಡಷ್ಟು ಸುಲಭ ಇಲ್ಲ. ಯಾಕೆಂದರೆ ಇವತ್ತು ಮೀಡಿಯಾ ಹೇಗೆ ಅಂದರೆ ಒಂದು ಕಾಲದಲ್ಲಿ ಮುದ್ರಣ ಇತ್ತು, ಹಣ ಕೊಟ್ಟು ತೊಗೊಂಡು ಹೋದೆ. ಈಗ ಪ್ರತಿಯೊಬ್ಬರ ಕೈಲಿ ಮಾಧ್ಯಮ ಇದೆ. ಒಂದು ಫೋಟೋ ತೆಗಿತಾನೆ, ಈ ಒಂದು ಆಕ್ಸಿಡೆಂಟ್ ಆಯಿತು, ಒಂದು ಸುದ್ದಿ ಆಯಿತು, ಒಂದು ಯುದ್ಧ ಆಯಿತು, ಒಂದು ಗಲಾಟೆ ಆಯಿತು, ತಕ್ಷಣ ಆಗಿ ಅಪ್ಲೋಡ್ ಮಾಡ್ತಾರೆ. ಮಾಧ್ಯಮ ನಮ್ಮಿಂದ ಮಾಧ್ಯಮ ಆಗಲ್ಲ. ಈಗ ರಸ್ತೆಯಲ್ಲಿ ಹೋಗೋರು ಪ್ರತಿಯೊಬ್ಬ ಯಾರ ಹತ್ರ ವಾಟ್ಸಪ್ ಇದು ಮೊಬೈಲ್ ಫೋನ್ ಇದೆಯೋ ಅವರೆಲ್ಲ ಇವರು ಜರ್ನಲಿಸ್ಟ್ಗಳೇ. ಜರ್ನಲಿಸ್ಟ್ ನಾವು ಕುತ್ಕೊಂಡು ನಾವು ಜನ ಅನ್ಕೊಳ್ಳೋದಲ್ಲ, ಪ್ರತಿಯೊಬ್ಬರು ಯಾರ ಹತ್ರ ಮೊಬೈಲ್ ಫೋನ್ ಇದೆ ಅವರೆಲ್ಲ ಜರ್ನಲಿಸ್ಟ್ಗಳಾಗಿದ್ದಾರೆ. ಅದನ್ನು ಮೀರಿ ನಾವು ಏನು ಕೆಲಸ ಮಾಡಬೇಕು ಅಂತ ತುಂಬ ತಾರ್ಕಿಕವಾಗಿ ಯೋಚನೆ ಮಾಡಿ ಕೆಲಸ ಮಾಡಬೇಕಾಗುತ್ತೆ. ತುಂಬ ಸವಾಲೇ ಇದೆ ಇದೆಲ್ಲ. ಇಡೀ ಪ್ರಪಂಚದ ಒಂದು ಮಾ ಮುದ್ರಣ ಮಾಧ್ಯಮಕ್ಕೆ ಬಂದಿರೋ ದೊಡ್ಡ ಒಂದು ಆತಂಕ. ಆದರೂ ಕೂಡ ಇನ್ನೊಂದೇನಾಗಿದೆ, ಈಗ ಇತ್ತೀಚೆಗೆ ಯುರೋಪ್ ದೇಶಗಳಲ್ಲಿ, ಅಮೆರಿಕದಲ್ಲಿ ಮತ್ತೆ ಈ ನ್ಯೂಸ್ ಚಾನೆಲ್ನ, ಈ ವಿಡಿಯೋ ಟಿ ವಿ ಮಾಧ್ಯಮವನ್ನು ಕಮ್ಮಿ ಕಮ್ಮಿ ಮಾಡ್ತಾ ಇದ್ದಾರೆ. ಮುದ್ರಣ ಮಾಧ್ಯಮಕ್ಕೆ ಮತ್ತೆ ಮೊರೆ ಹೋಗ್ತದೆ. ಅದು ಇನ್ನೇ ಬರೋಕ್ಕೆ ಸುಮಾರು ಹತ್ತಾರು ವರ್ಷ ಬೇಕಾಗುತ್ತೆ. ಯಾಕೆಂದರೆ ಏನೇ ಸುದ್ದಿ ಬಂದ್ರೂ ಅದು ಕ್ಷಣಿಕವಾದದ್ದು, ಇದು ಶಾಶ್ವತವಾದದ್ದು. ಇಲ್ಲಿ ಮುದ್ದು ಮುದ್ರಣ ಮಾಧ್ಯಮ ಶಾಶ್ವತ ಎಲ್ಲ ಅಂಕಿಅಂಶಗಳು ದಾಖಲೆ ಸಮೇತ ಸಿಗುತ್ತೆ. ಅಲ್ಲಿ ಒಂದು ವೇ ಓದ್ಕೊಂಡು ಹೋಗ್ತಾರೆ, ಮತ್ತೆ ಸಿಗೋದಿಲ್ಲ.
ಈ ಹಿಂದೆ ಪತ್ರಿಕಾ ವಿತರಣೆ ಕೆಲಸ ಪತ್ರಿಕೋದ್ಯಮದಲ್ಲಿ ಸುಲಭವಾಗಿ ಸಿಗುವ ಕೆಲಸ. ಬಹಳಷ್ಟು ಐಎಎಸ್, ಐಪಿಎಸ್ ಮಟ್ಟದ ಅಧಿಕಾರಿಗಳು ಪತ್ರಿಕಾ ವಿತರಣೆ ಮಾಡಿ ಓದಿ ಸಾಧನೆ ಮಾಡಿರುವ ಉದಾಹರಣೆಗಳಿವೆ. ಯಾಕೆಂದರೆ ಶಾಲಾ ಕಾಲೇಜುಗಳ ಸಮಯಕ್ಕಿಂತ ಪತ್ರಿಕೆಗಳನ್ನ ಓದುಗರಿಗೆ ತಲುಪಿಸಿ ಶಾಲೆಗೆ ಹಾಜರಾಗಿದ್ದಾರೆ ಮತ್ತು ಅದರಿಂದ ಬಂದ ಹಣದಿಂದ ಶಾಲಾ ಕಾಲೇಜುಗಳ ವೆಚ್ಚವನ್ನ ಭರಿಸಿ ಓದು ಸಾಗಿಸಿಕೊಂಡು ಬಂದ ಉದಾಹರಣೆಗಳನ್ನ ಸಂಪಾದಕರು ಸ್ಮರಿಸಿದ್ರು. ಈ ಸಂಜೆ ಪತ್ರಿಕೆಯ ಮೂವತ್ಮೂರನೇ ವಾರ್ಷಿಕೋತ್ಸವ ಸರಳ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಮಾತನಾಡಿದ ಅಕ್ಕ ಸಂಸ್ಥಾಪನಾ ಅಧ್ಯಕ್ಷರಾದ ಅಮರನಾಥ ಗೌಡ, ಈ ಸಂಜೆ ಪತ್ರಿಕೆ ಇಲ್ಲಿ ಸಂಜೆ ಪತ್ರಿಕೆಯಾಗಿರಬಹುದು, ಆದ್ರೆ ಅಮೆರಿಕದಲ್ಲಿರುವ ನಮಗೆ ಮತ್ತು ನಮ್ಮೆಲ್ಲ ಕನ್ನಡಿಗರಿಗೆ ಅದು ಬೆಳಗ್ಗಿನ ಪತ್ರಿಕೆ. ನಾನು ಅಮೆರಿಕಾದಿಂದ ಬೆಂಗಳೂರಿಗೆ ಬಂದ್ರೆ ನನ್ನ ವಿಳಾಸ ಈ ಸಂಜೆ ಕಚೇರಿಯೇ ಆಗಿರುತ್ತೆ. ನಾವು ಅಮೆರಿಕದಲ್ಲಿದ್ದಾಗ ನಮಗೆ ಬೆಳಕಿನ ಪತ್ರಿಕೆಯಾಗಿ ಈ ಸಂಜೆಯನ್ನ ನಾವು ಡಿಜಿಟಲ್ ಮಾಧ್ಯಮದಲ್ಲಿ ನೋಡುತ್ತೇವೆ. ಈ ಸಂಜೆಯಿಂದ ನಮಗೆ ಎಲ್ಲಾ ವಿದ್ಯಮಾನಗಳು ತಿಳಿಯುತ್ತವೆ ಎಂದು ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ರು.
ಕಳೆದ ಮೂವತ್ತ್ಮೂರು ವರ್ಷಗಳಲ್ಲಿ ಈಗಾಗಲೇ ಸಂಗಮೇಶ್ವರ ಅವರಲ್ಲ, ಸಂಗ ಸಂಗಮ್ ಸುರೇಶ್ ಸಂಗಮ್ ಸುರೇಶ್ನವರು ಮಾತಾಡಿದಾಗೆ ನಿಮ್ಮ ಈ ಒಂದು ಸಂಜೆ ಈ ಸಂಜೆ ಕಳೆದ ಮೂವತ್ತ್ಮೂರು ವರ್ಷಗಳಿಂದ ಒಳ್ಳೆಯ ಕೆಲಸ ಮಾಡ್ಕೊಂಡು ಬರ್ತಾ ಇದೆ. ಅನೇಕ ವರದಿಗಾರರಿಗೂ ಆಮೇಲೆ ಪತ್ರಿಕಾ ವಿತರಕರಿಗೂ ಮಿಕ್ಕಿದವರಿಗೆಲ್ಲ ಒಂದು ಆಶ್ರಯ ಕೊಟ್ಟಿದೆ. ನನಗೂ ಈ ಈ ಸಂಜೆ ಅಭಿಮಾನಿ ಬಳಗಕ್ಕೆ ಬಹಳ ನಂಟು, ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಶುರುವಾಗಿದೆ. ನನಗೆ ಬೆಂಗಳೂರಿಗೆ ಬಂದರೆ ಫಸ್ಟು ಎಲ್ಲ ಬಿಟ್ಟು ಇಲ್ಲಿ ಬಂದು ಇರ್ತೀನಿ, ಎಲ್ಲರನ್ನು ನೋಡ್ತೀನಿ. ನಮ್ಗೆಲ್ಲರಿಗೂ ನನ್ನ ಸ್ನೇಹಿತರಿರ್ಬೋದು, ನನ್ನ ಒಂದು ನಾನು ಅಮೆರಿಕದಲ್ಲಿ ಅಕ್ಕ ಒಂದು ಕಡೆ ಇಡೋಣ ಕನ್ನಡದ ಕೆಲಸ. ನನ್ನ ಕೆಲಸ ಅಂದರೆ ನಾನು ಲಾಯರ್ ಕೆಲಸ ಮಾಡ್ತಾ ಇರ್ತೀನಿ ಅಲ್ಲಿ. ಅದರಲ್ಲೂ ಯು ಎಸ್ ಇಮಿಗ್ರೇಷನ್ ಇಮಿಗ್ರೇಷನ್ಗೆ ನಮ್ಮ ದೇಶದಿಂದ ಭಾಳಷ್ಟು ಡಿಮ್ಯಾಂಡ್ ಇದೆ. ಅಲ್ಲಿಗೆ ಬರುವಂಥವ್ರು ಭಾಳ ಜನ, ಭಾಳ ಪ್ರಶ್ನೆಗಳಿರ್ತವೆ ಅವ್ರಿಗೆ. ಸೊ ಅವ್ರು ನಾನು ಇಲ್ಲಿ ಬಂದಿದ್ದೀನಿ ಅಂದರೆ ಭಾಳಷ್ಟು ಜನಕ್ಕೆ ಪ್ರತ್ಯಕ್ಷವಾಗಿ ಕಂಡು ನನ್ನ ಜೊತೆ ಮಾತಾಡಬೇಕು ಅನ್ನೋ ಅಭಿಲಾಷೆ.
ವ್ಯವಸ್ಥಾಪಕರಾದ ಅನಿಲ್ ಹೊಸಕೊಪ್ಪ ಮಾತನಾಡಿ, ಕೃಷ್ಣ ಕನಕನ ಬಾಂಧವ್ಯ ಸಮಾಜಕ್ಕೆ ಸಾರಿದ ಸಂದೇಶ, ಅವರ ಸೇವಾ ತಾತ್ಪರ್ಯತೆಯನ್ನ ಕಾವ್ಯಾತ್ಮಕವಾಗಿ ವಿಮರ್ಶಾತ್ಮಕವಾಗಿ ವಿವರಿಸಿದ ಅವರು, ಸಂಪಾದಕರ ಸೇವೆ, ಕೈಂಕರ್ಯ, ಸಂಸ್ಥೆಯ ಬೆಳವಣಿಗೆ, ತಮ್ಮ ಸಿಬ್ಬಂದಿಗಳೊಂದಿಗಿನ ಅವರ ಒಡನಾಟವನ್ನ ವಿವರಿಸಿದ್ರು. ಸಂಸ್ಥೆಯ ಲೆಕ್ಕ ವಿಭಾಗದ ಮುಖ್ಯಸ್ಥರಾದ ಸುರೇಶ್ ಅವರು ಮಾತನಾಡಿ, ಈ ಸಂಜೆ ಪತ್ರಿಕೆಯ ಬೆಳವಣಿಗೆ, ಮುಂದೆ ಮಾಡಬೇಕಾದ ಕರ್ತವ್ಯಗಳ ಬಗ್ಗೆ ಸಿಬ್ಬಂದಿಗೆ ಸಲಹೆ ನೀಡಿದ್ರು. ಪ್ರಧಾನ ವರದಿಗಾರರಾದ ರಾಮಸ್ವಾಮಿ ಕಣ್ವ ಅವರು ಮಾತನಾಡಿ, ಮುದ್ರಣ ಮಾಧ್ಯಮದಲ್ಲಿ ಸುದ್ದಿಯನ್ನು ವಿಶ್ಲೇಷಣೆ ಮಾಡಿ ಆಗಿನ ಕಾಲಘಟ್ಟದಲ್ಲಿ ಪ್ರಕಟಿಸಲು ಕಾಲಾವಕಾಶವಿರ್ತಾ ಇತ್ತು. ಹಾಗಾಗಿ ಸುದ್ದಿಗಳು ಆಳವಾದ ಪರಿಣಾಮವನ್ನ ಬೀರ್ತಾ ಇದ್ವು. ಆದ್ರೆ ಇಂದು ಎಲ್ಲವೂ ಕೂಡ ತುರ್ತು ಪ್ರಕಟಣೆ ಅಬ್ಬರ ಪ್ರಚಾರ ನಡೀತಾ ಇದೆ ಎಂದು ಕಳವಳವನ್ನ ವ್ಯಕ್ತಪಡಿಸಿದ್ರು. ಪತ್ರಿಕಾ ವಿತರಕರಾದ ಸಂಗಮ್ ಸುರೇಶ್ ಅವರು ಮಾತನಾಡಿ, ಈ ಸಂಜೆ ಪತ್ರಿಕೆಯ ಪ್ರತಿಯೊಂದು ಕ್ಷಣವೂ ಕೂಡ ಕನ್ನಡ ಕನ್ನಡಿಗರ ಪರವಾಗಿ ಕೆಲಸವನ್ನ ಮಾಡುತ್ತಾ ಬಂದಿದೆ. ಕಾವೇರಿ ವಿವಾದ ಮತ್ತು ರೈತರ ಹೋರಾಟ ಸಂದರ್ಭದಲ್ಲಿ ಅವರ ಪರವಾಗಿ ನಿಂತು ಹೆಚ್ಚು ಸುದ್ದಿಗಳನ್ನ ಪ್ರಕಟಿಸ್ತಾ ಇದೆ. ಡಾಕ್ಟರ್ ರಾಜ್ಕುಮಾರ್ ರಸ್ತೆ ಎಂದು ಈ ರಸ್ತೆಗೆ ನಾಮಕರಣ ಮಾಡಿದಾಗ ಈ ಸಂಜೆ ಪತ್ರಿಕೆ ನಲವತ್ತೆಂಟು ಸಾವಿರ ಪ್ರತಿಗಳು ಮಾರಾಟವಾಗಿದ್ವು.
ಆವತ್ತು ಒಂದು ದಿನ ನಾವು ಕೇವಲ ಮೆಜೆಸ್ಟಿಕ್ ಪ್ರದೇಶದಲ್ಲಿ ಮಾತ್ರ ನಲವತ್ತೆಂಟು ಸಾವಿರ ಪತ್ರಿಕೆಗಳನ್ನ ಕನ್ನಡಿಗರಿಗೆ ಕೊಟ್ಟಿದ್ದೀವಿ. ಅಷ್ಟು ಕನ್ನಡಿಗರು ನಮ್ಮ ಪತ್ರಿಕೆಗಳನ್ನ ಮನೆ ಮನೆಗಳಲ್ಲಿ ತುಂಬಿಕೊಂಡ್ರು. ಅದೇ ರೀತಿ ರೈತ ಸಂಘದ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಕಬ್ಬನ್ ಪಾರ್ಕ್ ಅಲ್ಲಿ ರೈತ ಸಮಾವೇಶ ನಡೆಸಿದ್ರು. ಆವತ್ತು ನಾವು ಮಾರಾಟ ಮಾಡಿದ ಪತ್ರಿಕೆಗಳ ಸಂಖ್ಯೆ ಮೂವತ್ತೆರಡು ಸಾವಿರ.
ಇನ್ನು ವೇದಿಕೆಯಲ್ಲಿ ಅಭಿಮಾನಿ ಸಮೂಹ ಸಂಸ್ಥೆಯ ನಿರ್ದೇಶಕರಾದ ದಿವಾಕರ್ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದು, ಪತ್ರಿಕೆಯ ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು.